ಪುಣ್ಯದಾಲಯ ಪೃಥ್ವಿ, ಈ ಮಾತನ್ನ ಕನ್ನಡ ನಾಡಿನ ಪ್ರಥಮ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರುವಂಥ ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ. ಭಗವಂತ ನಿರ್ಮಾಣ ಮಾಡಿರುವಂಥ ಈ ಜಗತ್ತು, ಈ ಭೂಮಿ, ಈ ಪೃಥ್ವಿ ಇದು ಸಾಮಾನ್ಯವಾಗಿರುವಂಥದ್ದಲ್ಲ. ಸಾಮಾನ್ಯ ಮನಸ್ಸಿನ ಸ್ಥಿತಿಯಲ್ಲಿ ಇರುವಂಥ ಮಾನವರಿಗೆ ಇದು ಕೇವಲ ಒಂದು ಮಣ್ಣು ಕಲ್ಲಿನ ಭೂಮಿಯಾಗಿ ಕಾಣಬಹುದು. ಆದರೆ ಬಲ್ಲವರಿಗೆ, ತಿಳಿದವರಿಗೆ, ಅರಿವುಳ್ಳವರಿಗೆ ಭಗವಂತ ಮಾಡಿದ ಈ ಜಗತ್ತು, ಈ ಪ್ರಪಂಚ ಅವರ ದೃಷ್ಟಿಯಲ್ಲಿ ಇದು ಪುಣ್ಯದ ಆಲಯ. ಪೃಥ್ವಿ ಅಂದ್ರೆ ಭೂಮಿ. ಈ ಪೃಥ್ವಿಯ ಮೇಲೆ ನಾವೆಲ್ಲ ಬದುಕುವಂಥವರು. ಅದಕ್ಕಾಗಿಯೇ ಅಪ್ಪ ಬಸವಣ್ಣನವರು ಭಕ್ತಿ ಎಂಬ ಪೃಥ್ವಿಯ ಮೇಲೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ಪೃಥ್ವಿ ನಮಗೆಲ್ಲ ಸಿಕ್ಕಿರೋದು ಭಕ್ತಿಯನ್ನ ಮಾಡುವ ಸಲುವಾಗಿಯೇ. ಈ ಮರ್ತ್ಯಲೋಕದಲ್ಲಿ ಮಾನವರು ಈ ಪೃಥ್ವಿಯ ಮೇಲೆ ಭಕ್ತಿಯನ್ನ ಮಾಡಿ ಮುಕ್ತಿಯನ್ನ ಹೊಂದುವ ಸಲುವಾಗಿನೇ ಇದೊಂದು ಪುಣ್ಯದಾಲಯ ಪೃಥ್ವಿ. ಇಷ್ಟು ದೊಡ್ಡ ಮಾತನ್ನು ಹೇಳ್ತಾರೆ ಕುವೆಂಪು ಅವರ ಮಾತುಗಳು. ಪುಣ್ಯದಾಲಯ ಇದು. ಒಬ್ಬ ಮಹಾತ್ಮ ಒಂದು ಸ್ಥಾನದಲ್ಲಿ ಬಂದು ನೆಲೆ ನಿಂತ ಅಂದ್ರೆ ಅದು ನಿಜವಾಗಲೂ ಪುಣ್ಯದಾಲಯವಾಗ್ತದೆ. ಕಲಬುರಗಿಗೆ ಯಾಕೆ ಕಿಮ್ಮತ್ತು ಬಂದದ? ದೊಡ್ಡ ಮಾರ್ಕೆಟ್ ಅದ ಅಂತ ಬಂದದೇನು? ದೊಡ್ಡ ಬಜಾರ್ ಅದ ಅಂತ ಬಂದದೇನು? ಕೋಟಿ ಕೋಟಿ ಗಳಿಸಿದವರು ಅದಾರ ಅಂತ ಕಿಮ್ಮತ್ತು ಬಂದದೇನು? ಕಿಮ್ಮತ್ತಿನ ಮಹಲಿನ ಮಹಡಿಯ ಮನೆಗಳನ್ನ ಕಟ್ಟ್ಯಾರ ಅಂತ ತಿಳ್ಕೊಂಡು ಕಿಮ್ಮತ್ತು ಬಂದದೇನು? ಮನೆಗಳ ಮುಂದೆ 4 8 ಕಾರು ನಿಲ್ಲಿಸ್ಕೊಂಡಾರಂತ ಕಿಮ್ಮತ್ತು ಬಂದದೇನು? MLA MPಗಳಾಗ್ಯಾರಂತ ಕಿಮ್ಮತ್ತು ಬಂದದೇನು? ಬಹಳ ಜನ ಮುಖ್ಯಮಂತ್ರಿಗಳಾಗ್ಯಾರಂತ ಕಿಮ್ಮತ್ತು ಬಂದದೇನು? ಸುಮ್ಮ ಪ್ರಶ್ನೆ ಮಾಡ್ಕೋಬೇಕು ಜೀವನದೊಳಗೆ. ಕಲಬುರಗಿಗೆ ಯಾಕೆ ಕಿಮ್ಮತ್ತು ಬಂತು ಅಂದ್ರೆ, ಅರಳಗುಂಡಿಗೆಯನ್ನ ಬಿಟ್ಟು ಕಲ್ಯಾಣವನ್ನೇ ಗುರಿಯಾಗಿ ಇಟ್ಟುಕೊಂಡು ಕಲ್ಯಾಣ ಮಾರ್ಗದಲ್ಲಿ ಸಾಗುವಂತ ಶರಣ ಬಸಪ್ಪನವರನ್ನ ಜೋಳದ ವ್ಯಾಪಾರಕ್ಕಾಗಿ ಹೋಗಿರುವಂತ ದೊಡ್ಡಪ್ಪ ಅಪ್ಪ ಅವರು ಮಾಡಿದ 2 ಚೀಲ ಜೋಳದ ಸಾಲವನ್ನ ತೀರಿಸಿ ಆ ಋಣವನ್ನ ಮುಟ್ಟಿಸಿ ಭಕ್ತಿಯಿಂದ ತಾವು ಕಲಬುರಗಿಗೆ ದಯಮಾಡಿಸಬೇಕು ಅಂತ ಭಿನ್ನಹ ಮಾಡಿಕೊಂಡ್ರು. ಒಂದು ದಿನದ ಭಿನ್ನಹಕ್ಕಾಗಿ ಬಂದಿರುವಂತ ಶರಣಪ್ಪನವರು ಇಲ್ಲಿ ಬಂದು ನೆಲೆ ನಿಂತರು. ಇದನ್ನೇ ತಮ್ಮ ಕಲ್ಯಾಣವನ್ನಾಗಿ ಮಾಡಿದರು. ಕಲಬುರಗಿ ಕೈಲಾಸವಾಯಿತು. ಇವತ್ತು ಕಲಬುರಗಿಗೆ ಕೀರ್ತಿ ಬಂದಿದ್ದು ಶರಣಬಸಪ್ಪ ಅಪ್ಪ ಅವರಿಂದ, ಶರಣರಿಂದ. ಅದಕ್ಕಾಗಿ ಈ ಮಾತನ್ನ ನಾನು ಪ್ರಾರಂಭದಲ್ಲಿ ಬಳಸಿಕೊಂಡೆ. ಇದು ಪುಣ್ಯದಾಲಯ, ಶರಣನ ಸ್ಥಾನ, ಇದು ಪುಣ್ಯದಾಲಯ. ನೋಡಿ, ಟುಡೇ is A Sunday. ಆಧುನಿಕ ಜಗತ್ತಿನೊಳಗ ಸಂಡೇ ಬಂದ್ರೆ ಸಾಕು ನಮ್ಮ ಜನರಿಗೆ ತಲೆ ಕೆಡ್ತದ. Sunday is a holiday, jolly day, ಹಿಂಗೆಲ್ಲ ಹುಚ್ಚದಾವ್. ಭಾನುವಾರ ಬಂದ್ರೆ ಸಾಕು, ಮಜಾ ಮಾಡೋದು, ಮಸ್ತಿ ಮಾಡೋದು, ಮೋಜು ಮಾಡೋದು, ಎಲ್ಲೆಲ್ಲೋ ತಿರುಗಾಡೋದು, ಏನೇನೋ ಮಾಡೋದು. ಆದರೆ ಕಲಬುರಗಿಯೊಳಗೊಂದು ಪುಣ್ಯದಾಲಯ, ಇದೊಂದು ಸುಕ್ಷೇತ್ರ, ಇದು ಶರಣನ ಪವಿತ್ರವಾದ ತಾಣ. ಇಂಥ ಪವಿತ್ರ ತಾಣವನ್ನ ನೆಚ್ಚಿ ಬೆಳಗಿನಿಂದ ಮಧ್ಯರಾತ್ರಿಯವರೆಗೆ ನಸುಕಿನ 4 ಗಂಟೆಗೆ ಶರಣನ ದರ್ಶನಕ್ಕಾಗಿ ಭಕ್ತ ಬಳಗ ಸಾಗಿ ಸಾಗಿ ಬರ್ತಾರೆ. ನಾನು ಬೆಳಗಿನ ಜಾವ ಎದ್ದಾಗ ನೋಡ್ತೇನೆ, ಬೆಳಗಿನ ಜಾವ ಆರಂಭವಾಗಿರುವಂತ ಭಕ್ತರ ಭಕ್ತಿಯ ಆ ಭಾವ ಮಧ್ಯರಾತ್ರಿಯವರೆಗೆ ಅದು ನಿರಂತರವಾಗಿ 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 ಲಕ್ಷೋಪಲಕ್ಷ ಜನಗಳು ನಿತ್ಯ ಶರಣನನ್ನ ನಂಬಿ ಇಲ್ಲಿ ಬರ್ತಾರಂದ್ರ ಇದು ಪುಣ್ಯದಾಲಯ, ಪುಣ್ಯದಾಲಯ, ಪುಣ್ಯದಾಲಯ. ಅದಕ್ಕಾಗಿ ನಾನು ನಿನ್ನೆ ದಿನ ಹೇಳಿದೆ, ಇಂಥ ಪುಣ್ಯದಾಲಯವನ್ನ ನಂಬಿ ಪುಣ್ಯಾತ್ಮನ ಸ್ಥಾನಕ್ಕೆ ತಾವು ಯಾರ್ಯಾರು ಶ್ರದ್ಧಾಭಕ್ತಿಯಿಂದ ಬರ್ತೀರಿ, ನೀವೆಲ್ಲರೂ ಪುಣ್ಯಾತ್ಮರೇ, ಪುಣ್ಯಾತ್ಮರೇ. ಅಪ್ಪನ ಚರಿತ್ರೆ ಅದು ಸಾಮಾನ್ಯವಾಗಿರುವಂಥದ್ದಲ್ಲ. ಎಂತೆಂಥ ಮಹಾನುಭಾವರು ಶರಣರ ಕುರಿತಾಗಿ ತಮ್ಮ ಅಪರೂಪವಾಗಿರುವಂಥ ಭಕ್ತಿಭಾವದ ವಿದ್ಯೆಯನ್ನು ಬಳಸಿಕೊಂಡು ತಮ್ಮ ನುಡಿಗಳ ಮೂಲಕ, ತಮ್ಮ ಭಾವನೆಯ ಮೂಲಕ ಶರಣರ ಇತಿಹಾಸವನ್ನ ನಮಗೆ ಕಟ್ಟಿಕೊಟ್ಟಿದ್ದಾರೆ.
ಅಂತಹ ಭವ್ಯ ಪರಂಪರೆಯಲ್ಲಿ ಗುರುಲಿಂಗ ಕವಿಗಳು ಶರಣ ಬಸವೇಶ್ವರರ ಪುರಾಣವನ್ನ ವಾರ್ಧಿಕ ಷಟ್ಪದಿಯಲ್ಲಿ ಬಹಳ ಸುಂದರವಾಗಿ ಅವರ ಲೀಲಾಮಯವಾಗಿರುವಂಥ ಬದುಕು. ನೋಡ್ರಿ, ಒಂದು ಮಾತನ್ನ ಚೆನ್ನಾಗಿ ತಿಳ್ಕೋಬೇಕು. ಶರಣ ಬಸವೇಶ್ವರರ ಪುರಾಣವನ್ನು ಹಚ್ಚೋದು ಒಂದು ಪುಣ್ಯ, ಶರಣ ಬಸವೇಶ್ವರರ ಪುರಾಣವನ್ನ ಹಚ್ಚೋದು ಒಂದು ಪುಣ್ಯ, ಅದನ್ನು ಹೇಳೋದು ಒಂದು ಪುಣ್ಯ, ಅದನ್ನು ಕೂತ್ಕೊಂಡು ಕೇಳೋದು ಒಂದು ಪುಣ್ಯ. ಬಹಳ ದೊಡ್ಡ ಪುಣ್ಯ ಇದು. ಇದು ಪುಣ್ಯದ ಬಹುದೊಡ್ಡ ಸಂಪತ್ತಿದು ಶರಣನ ಚರಿತ್ರೆ, ಶರಣನ ಪುರಾಣ. ನನಗೆ ಬಹಳ ಖುಷಿ ಆಯಿತು. ನಾನು ಈ ಕಾರ್ಯಕ್ರಮವನ್ನು ಒಪ್ಪಿಕೊಂಡ ಮೇಲೆ ನಮ್ಮ ಆನಂದ್ ಸರ್ ಅವರು ಶರಣರ ಕುರಿತಾಗಿರುವಂತಹ ಕೆಲವು ಕೃತಿಗಳನ್ನು ನನಗೆ ಕಳಿಸಿಕೊಟ್ರು. ಒಂದು 15 ದಿನಗಳ ಕಾಲ ಆ ಎಲ್ಲ ಕೃತಿಗಳು ನನಗೆ ಹೊಸದಾಗಿ ಸಿಕ್ಕಿರುವಂಥ ಕೃತಿಗಳು. ಶರಣನ ಪುರಾಣವನ್ನ 25 ಕಡೆ ನಾಡಿನ ತುಂಬ ನಾನೆಲ್ಲ ಹೇಳಿದ್ದೇನೆ. ಆದರೆ ಶರಣನ ಪುಣ್ಯದಾಲಯದಲ್ಲಿ ಇದ್ದುಕೊಂಡು ಆ ಸಂಸ್ಥೆಯಲ್ಲಿನೇ ಕೆಲಸ ಮಾಡ್ತಾ ಶರಣನ ನಿತ್ಯದ ಸತ್ಯವನ್ನ ಜನಗಳ ಮೂಲಕ ಕಂಡು ನೋಡಿ ಅನುಭವಿಸಿ ಆನಂದ ಪಟ್ಟಿರುವಂಥವರು ಶರಣ ಬಸವೇಶ್ವರರ ಕುರಿತಾಗಿ ಅಪರೂಪದ ಕಾವ್ಯಗಳನ್ನು ರಚನೆ ಮಾಡಿ ಸಾರಸ್ವತ ಲೋಕಕ್ಕೆ ಕೊಟ್ಟರು. ನಿಮಗೆ ಗೊತ್ತಿದೆಯೋ ಇಲ್ಲೋ, ಇಲ್ಲಿಯೇ ಕೂತಿದ್ದಾರೆ ನಮ್ಮ ತಾಯಿ ಡಾಕ್ಟರ್ ನೀಲಾಂಬಿಕಾ ಪೊಲೀಸ್ ಪಾಟೀಲ್. ಅವರಿಗೊಂದ್ಸಲ ನೀವು ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಯಾಕೆ ತಟ್ಟಿದ್ರಿ ಚಪ್ಪಾಳೆ? ನೀವಂತೀರಿ ಅಪ್ಪ ಅವರ, ನೀವು ತಟ್ಟಬೇಕು ಅಂದ್ರಿ, ನಾವು ತಟ್ಟೀವಿ ಅಷ್ಟೇ. ನಾವ್ಯಾಕೆ ತಟ್ಟಬೇಕು ಅಂದ್ವಿ, ನೀವ್ಯಾಕೆ ತಟ್ಟಿದ್ರಿ ಅನ್ನೋದಕ್ಕೆ ಮುಂದಿನ ಮಾತು ಹೇಳ್ತೀನಿ. ಅವ್ವ ಅವರು ನಾನು ಬಂದ ದಿನ ನನ್ನನ್ನು ಸ್ವಾಗತ ಮಾಡಲಿಕ್ಕೆ ಅನುಭವ ಮಂಟಪದ ಮಹಾದ್ವಾರದ ಬಳಿ ಬಂದು ನಿಂತಿದ್ರು. ಶರಣಾರ್ಥಿ ಸಲ್ಲಿಸಿದರು. ನಾನು ಪ್ರತಿಯಾಗಿ ಅವರಿಗೆ ಶರಣಾರ್ಥಿ ಹೇಳಿದೆ. ನಮ್ಮ ಆನಂದ್ ಸರ್ ಅವರು ಪರಿಚಯ ಮಾಡಿಕೊಟ್ರು, ಇವರೇ ಅವ್ವ ಅವರು ನೀಲಾಂಬಿಕಾ ಪಾಟೀಲ್. ಆವಾಗ ತಟ್ಟನೆ ನನಗೆ ನೆನಪಾಯಿತು, ನಮ್ಮ ಆನಂದ್ ಸರ್ ಅವರು ಒಂದು 20 ಗ್ರಂಥಗಳನ್ನು ಇಲ್ಲಿಂದ ನನಗೆ ಕಳಿಸಿಕೊಟ್ಟಿದ್ರು ನನ್ನ ಮಠಕ್ಕೆ, ನನ್ನ ಆಶ್ರಮಕ್ಕೆ. ಅಲ್ಲಿ ಒಂದು ಅದ್ಭುತವಾದ ಗ್ರಂಥ, 1107 ಪುಟಗಳಿಂದ ತುಂಬಿರುವ ಗ್ರಂಥ, ಒಂದು ಬೃಹತ್ ಹೊತ್ತಿಗೆ ಅದು. ಅದಕ್ಕಿಟ್ಟಿರುವ ಹೆಸರು ಎಷ್ಟು ಚಂದದ, ದಾಸೋಹ ಭಂಡಾರಿ. ಯಾರು? ಕಲಬುರಗಿ ಶರಣಬಸವೇಶ್ವರರು. ದಾಸೋಹ ಭಂಡಾರಿ ಶರಣ ಬಸವ ಜನಪದ ಮಹಾಕಾವ್ಯ ಆ ಗ್ರಂಥದ ಹೆಸರು. ಅದರೊಳಗ ತ್ರಿಪದಿಗಳದಾವ, ಅದರೊಳಗ ಅದ್ಭುತವಾಗಿರುವಂತ ಶರಣನ ಲೀಲಾಮಯವಾಗಿರುವಂತ ಚರಿತ್ರೆಯನ್ನ ಅವ್ವ ಅವರು ಸಂಪಾದನೆ ಮಾಡಿ ಸಂಪಾದನೆ ಮಾಡಿ ಅದನ್ನು ಅದ್ಭುತ ಕಾವ್ಯವಾಗಿ ಕೊಟ್ಟಾರ. ಅದರೊಳಗಿರುವ ತ್ರಿಪದಿಗಳನ್ನ ನೋಡ್ತಾ ಹೋಗಿಬಿಟ್ರು ಸಾಕು. ನಾನು ಮೂರ್ನಾಲ್ಕು ದಿನ ಆ ಸಮಗ್ರ ಗ್ರಂಥವನ್ನ ಕಣ್ಣಾಡಿಸಿದ್ದೇನೆ. ಅದರೊಳಗ ಪ್ರಥಮ ಕಾಂಡ, ದ್ವಿತೀಯ ಕಾಂಡ, ತೃತೀಯ ಕಾಂಡ ಅನ್ನುವಂಥ ಕಾಂಡಗಳನ್ನ ಇಟ್ಟು ಜನಪದರು ಭಾವ ತುಂಬಿ ಹಾಡಿದ ಶರಣರ ನುಡಿಗಳನ್ನ ಸ್ತುತಿ ನುಡಿಗಳನ್ನಾಗಿ ಬಳಸಿಕೊಂಡು ಶಿವನ ಅಪ್ಪಣೆಯಿಂದ ಕೈಲಾಸದಿಂದ ನಂದೀಶ್ವರ ಅರಳಗುಂಡಿಗೆಯ ಕಂದನಾಗಿ ಅವತಾರವನ್ನು ತಾಳಿ ಶರಣಬಸವನಾಗಿ ನಾಮಕರಣವನ್ನು ಪಡೆದುಕೊಂಡು ಶರಣ ಬಸವರು ಬಾಲಲೀಲೆಯನ್ನು ತೋರುವುದರ ಮೂಲಕ ಅನಂತ ಲೀಲೆಗಳನ್ನು ಮಾಡ್ತಾ ಗೃಹಸ್ಥ ಧರ್ಮವನ್ನು ಸ್ವೀಕಾರ ಮಾಡಿ ಗುರುವಿನಿಂದ ಇಷ್ಟಲಿಂಗದ ಸಂಸ್ಕಾರವನ್ನು ಹೊಂದಿ ನಂಬಿದ ಭಕ್ತರಿಗೆ ಏನೆಲ್ಲ ಭಾಗ್ಯವನ್ನ ನೀಡಿರುವಂತ ಸಮಗ್ರ ಇತಿಹಾಸವನ್ನ ಆ ತ್ರಿಪದಿಯ ಮಹಾಕಾವ್ಯದೊಳಗ ಅವ್ವ ಅವರು ಬಹಳ ಚಂದ ಅದನ್ನು ಎಣೆದು ತುಂಬಿಕೊಟ್ಟಾರ. ಆ ಗ್ರಂಥ ನೋಡೋದೇ ಒಂದು ಚಂದ, ಅದನ್ನು ಕೈಯಾಗಿ ಹಿಡ್ಕೊಳ್ಳೋದ ಒಂದು ಚಂದ. ನಾನಂತೂ ಆ ಕಾವ್ಯದ ಗ್ರಂಥ ನನ್ನ ಮಠಕ್ಕೆ ಬಂದ ತಕ್ಷಣವೇ ಬೆಳಗ್ಗೆ ಸ್ನಾನ ಮಾಡಿ ಇಷ್ಟಲಿಂಗ ಪೂಜೆಯನ್ನ ಮಾಡಿಕೊಂಡು ಆ ಗ್ರಂಥವನ್ನ ಭಕ್ತಿಯಿಂದ ಕೈಯೊಳಗೆ ಹಿಡ್ಕೊಂಡು ಎರಡೂ ಕಣ್ಣುಗಳಿಗೆ ಒತ್ಕೊಂಡು ನನ್ನ ತಲೆ ಮ್ಯಾಲೆ ಇಟ್ಕೊಂಡೆ. ಶರಣಪ್ಪನೇ ತನ್ನ ಪಾದವನ್ನ ನನ್ನ ತಲೆ ಮ್ಯಾಲೆ ಇಟ್ಟಂಗಾತು. ಎಂತ ಶರಣರು! 12ನೇ ಶತಮಾನದ ಬಸವಣ್ಣನವರನ್ನ ಬಿಟ್ರೆ ಅಷ್ಟೇ ಮಹತ್ವದ ಆದರ್ಶದ ಬದುಕನ್ನ ಬಾಳಿ ಬಸವನೇ ಶರಣ ಬಸವನಾಗಿ ದ್ವಿತೀಯ ಶಂಭುವಾಗಿ ಕಲಬುರಗಿಯನ್ನ ಕೈಲಾಸ ಮಾಡಿದ ಮಹಾನುಭಾವ ನಮ್ಮಪ್ಪ ಶರಣ ಬಸವೇಶ, ಶರಣ ಬಸವೇಶ, ಶರಣ ಬಸವೇಶ.
ಅಂತಹ ಮಹಾಮಹಿಮರ ಚರಿತ್ರೆಯನ್ನ ಪುರಾಣ ರೂಪದೊಳಗೆ ನಾವೆಲ್ಲ ಭಕ್ತಿಯಿಂದ ನಿತ್ಯ ನಿತ್ಯ ಕೇಳ್ತಾ ಇದ್ದೇವೆ. ಜನನ ಆಗದೆ, ಅವತಾರ ಆಗದೆ ಶರಣರ ಚರಿತ್ರೆ ಮುಂದುವರಿಯೋದಿಲ್ಲ. ನನ್ನ ಕೈಗೊಂದು ಸಿಲೆಬಸ್ ಪುರಾಣ ಕೊಟ್ಟಾರ. ಅದು ಮಹಾಗಾವದ ಗುರುಲಿಂಗ ಕವಿಗಳು ರಚಿಸಿರುವಂತ ಈ ಶರಣ ಬಸವರ ಪುರಾಣ. ಎಲ್ಲಾ ಪುರಾಣಗಳಲ್ಲಿ ಮಹಾತ್ಮರ ಚರಿತ್ರೆಯನ್ನ ಬಿಚ್ಚಿಡುವ ಪೂರ್ವದೊಳಗ ಅವರು ಜಗದ ಹಿತಾರ್ಥಕ್ಕಾಗಿ ಮರ್ತ್ಯಲೋಕಕ್ಕೆ ಅವತರಿಸಿರುವಂಥ ಸುಂದರವಾದ ಕಥನವನ್ನ ಪುರಾಣದಲ್ಲಿ ಬರ್ಕೊಂಡು ಬರ್ತಾರೆ. ಅಂತ ಮಹಾಶರಣನ ಪುರಾಣವನ್ನ ಇವತ್ತು ನಾವು ನಾಲ್ಕನೇ ದಿನದಲ್ಲಿ ಅತ್ಯಂತ ಭಕ್ತಿಯಿಂದ ಮುಂದುವರಿತಾ ಶರಣನ ಪುರಾಣವನ್ನ ಶ್ರವಣ ಮಾಡ್ತಾ ಇದ್ದೇವೆ. ಇವತ್ತು ಗುರುಲಿಂಗ ಕವಿಗಳು ಬಹಳ ಸುಂದರವಾಗಿರುವಂಥ ಸಂದರ್ಭದ ಜೊತೆಗೆ ಶರಣ ಬಸಪ್ಪನವರ ಬದುಕಿನ ಸಚ್ಚರಿತ್ರೆಯನ್ನ ಆರಂಭ ಮಾಡ್ತಾರೆ. ಕೇಳುವುದೇ ಒಂದು ಭಾಗ್ಯ, ಹೇಳುವುದೇ ಒಂದು ಭಾಗ್ಯ. ನಾನಂತೂ ಇಷ್ಟು ಧನ್ಯತೆಯಿಂದ ಈ ಪವಿತ್ರವಾದ ಪುಣ್ಯ ವೇದಿಕೆಯನ್ನು ಬಳಸ್ಕೊಳ್ತೀನಲ್ಲ, ಇಷ್ಟು ವರ್ಷ ನಾಡಿನ ತುಂಬ ಹೇಳಿರಬಹುದು, 25 ಕಡೆ ನಾ ಹೇಳಿರಬಹುದು. ಆದರೆ ನನ್ನೊಳಗಿರುವ ಭಾವಭಕ್ತಿ ಏನು ಅಂದ್ರ, ನಿತ್ಯವೂ ಲಕ್ಷೋಪಲಕ್ಷ ಜನ ಭಕ್ತಾದಿಗಳು ನೀವು ಶರಣಬಸಪ್ಪ ನಮ್ಮಪ್ಪ ಅಂತ ತಿಳ್ಕೊಂಡು ಹೆಂಗ ಹಣೆ ಹಚ್ಚಿ ನಮಸ್ಕಾರ ಮಾಡಿ ನಿಮ್ಮ ಭಾವಭಕ್ತಿಯನ್ನ ಅರ್ಪಣೆ ಮಾಡ್ತೀರಿ, ಹಂಗ ನನ್ನ ಜೀವನದೊಳಗ ಒಂದು ಧನ್ಯತೆಯ ಪುಣ್ಯದ ಕ್ಷಣ ಯಾವುದು ಅಂದ್ರ, ಪುಣ್ಯಾತ್ಮನ ಸಮಾಧಿ ಸ್ಥಾನದ ಈ ಪವಿತ್ರವಾದ ಪುಣ್ಯದಾಲಯದೊಳಗ ಆ ಮಹಾಮಹಿಮನ ಚರಿತ್ರೆಯನ್ನು ಹೇಳುವಂತ ಭಾಗ್ಯ ಸಿಕ್ಕದಲ್ಲ, ಇದು ನಿಜವಾಗಲೂ ಕೂಡ ನನ್ನ ಬದುಕಿನ ಸೌಭಾಗ್ಯ, ನನ್ನ ಬದುಕಿನ ಬಹಳ ದೊಡ್ಡ ಪುಣ್ಯ ಇದು. ಈ ಪುರಾಣವನ್ನ ರಚನೆ ಮಾಡಿರುವಂತಹ ಗುರುಲಿಂಗ ಕವಿಗಳು ಶರಣ ಬಸವರ ಚರಿತ್ರೆಯನ್ನ ಕೈಲಾಸದಿಂದ ಆರಂಭ ಮಾಡ್ತಾರೆ. ಪುರಾಣದ ಪರಂಪರೆ ಇದು. ಅದಕ್ಕಾಗಿಯೇ ನಾನು ಪ್ರಾರಂಭದಲ್ಲಿ ಈ ಶಬ್ದವನ್ನು ಬಳಸಿಕೊಂಡೆ.
ಪುಣ್ಯದಾಲಯ ಪೃಥ್ವಿ. ಯಾವ ಮಹಾತ್ಮರ ಚರಿತ್ರೆಗಳು ಕೂಡ ಪುರಾಣ ರೂಪದಲ್ಲಿ ಕೈಲಾಸದಿಂದ ಆರಂಭವಾದರೂ ಕೂಡ ಈ ನೆಲವನ್ನ ಕೈಲಾಸ ಮಾಡಿದವರು ಶರಣರು. ಕಾಯವೇ ಕೈಲಾಸ ಅಂತ ಹೇಳಿದವರು ಶರಣರು. ಅದರೊಟ್ಟಿಗೆ ಕಾಯಕವೇ ಕೈಲಾಸ ಅಂತ ಹೇಳಿದವರು ಶರಣರು. ಒಂದಿಷ್ಟು ಸತ್ಯತೆಯ ಮಾತುಗಳ ಜೊತೆಗೆ ಇಂದಿನ ಅದ್ಭುತವಾದ ಚರಿತ್ರೆಯನ್ನು ನಾವೆಲ್ಲ ಶ್ರವಣ ಮಾಡ್ತೇವೆ. ಈ ಜಗತ್ತು ಪಂಚಭೂತಗಳಿಂದ ನಿರ್ಮಾಣವಾಗಿರುವಂಥ ಜಗತ್ತು. ಪೃಥ್ವಿ, ಅಪ್, ತೇಜು, ವಾಯು, ಆಕಾಶ. ಮಣ್ಣು, ನೀರು, ಗಾಳಿ, ಬೆಂಕಿ, ಬಯಲು. ಇದು ಪಂಚಭೂತಗಳ ಸಂಗಮ ಈ ಜಗತ್ತು. ಇಂತಹ ಪಂಚಭೂತಗಳಿಂದ ನಿರ್ಮಾಣವಾಗಿರುವಂತ ಜಗತ್ತಿಗೆ ಮೂಲ ಶಕ್ತಿಗಳು ಎರಡು. ನಮ್ಮ ಪೂರ್ವಜರು ಈ ಎಲ್ಲ ಶಾಸ್ತ್ರಗಳನ್ನ ಆದಿಕಾಲದಿಂದ ಭಾರತೀಯ ಧರ್ಮಶಾಸ್ತ್ರಗಳಲ್ಲಿ ಅದನ್ನು ನಮಗೆಲ್ಲ ಸೂಕ್ಷ್ಮವಾಗಿ ಅರಿತುಕೊಂಡು ಆ ನುಡಿಗಳನ್ನು ನಮಗೆಲ್ಲ ಕೊಟ್ಟು ಹೋಗಿದ್ದಾರೆ. ಈ ಜಗತ್ತು ಶಿವ ಶಕ್ತಿಗಳ ಮಹಾಸಂಗಮ. ಇದು ಒಂದನ್ನ ಬಿಟ್ಟು ಒಂದಿಲ್ಲ. ಇಷ್ಟೆಲ್ಲ ಬೆಳಕನ್ನ ಕಾಣ್ತೇವೆ. ಇಲ್ಲಿ ಮೇಲೆ ಫ್ಯಾನ್ ತಿರುಗ್ತಾ ಇದೆ, ನನ್ನ ಮುಂದೊಂದು ಮೌತ್ ಪೀಸ್ ಇದೆ, ಇದಕ್ಕೊಂದು ವೈರ್ ಕನೆಕ್ಟ್ ಆಗಿದೆ, ಅಲ್ಲಿ ಒಂದು ಆಂಪ್ಲಿಫೈಯರ್ ಅಂತ ಇಟ್ಕೊಂಡು ಕೂತಿದ್ದಾರೆ, ಅದನ್ನೊಬ್ಬರು ಆಪರೇಟ್ ಮಾಡ್ತಾರೆ, ಇಲ್ಲೊಂದೆರಡು ಬಾಕ್ಸ್ ಇಟ್ಟಿದ್ದಾರೆ, ಅಲ್ಲೆಲ್ಲ ಬಾಕ್ಸ್ಗಳನ್ನು ಕಟ್ಟಿದ್ದಾರೆ, ಇಡೀ ಕ್ಷೇತ್ರದ ತುಂಬ ಲೌಡ್ ಸ್ಪೀಕರ್ಗಳನ್ನು ಕಟ್ಟಿದ್ದಾರೆ. ನಾನು ಮಾತಾಡಿದ ಮಾತುಗಳನ್ನೆಲ್ಲ ಇದು ಗ್ರಹಿಸ್ತದೆ, ಅಲ್ಲಿ ತೆಗೆದುಕೊಂಡು ಹೋಗ್ತದೆ, ಅಲ್ಲಿಂದ ಎಲ್ಲ ಕಡೆ ಹೊರಗೆ ಬಿಡ್ತದೆ. ಇದೆಲ್ಲ ನಡೀಬೇಕು ಅಂದ್ರ ಇದಕ್ಕೊಂದು ಶಕ್ತಿ ಬೇಕು. ಅದಕ್ಕೇನಂತೇವೆ ನಾವು ಇಂಗ್ಲೀಷಿನೊಳಗ ಕರೆಂಟ್, ನಾವು ನೀವು ಆಡುವ ಭಾಷೆಯೊಳಗ ವಿದ್ಯುತ್.
ಆ ಕರೆಂಟ್ ಇದ್ದಾಗ ಮಾತ್ರ ಇದು ಕೆಲಸ ಮಾಡ್ತದ. ಇದು ಲಕ್ಷ 2 ಲಕ್ಷ ರೂಪಾಯಿ ಕಿಮ್ಮತ್ತಿನ ಸೆಟ್ ಇರಬಹುದು ನಿಜ. ಈ ಸೆಟ್ಟು ವರ್ಕ್ ಮಾಡ್ಬೇಕಂದ್ರ ಇದ್ರೊಳಗ ಕರೆಂಟ್ ಪಾಸ್ ಆಗಬೇಕು. ಕರೆಂಟ್ ಇದ್ದಾಗ ಮಾತ್ರ ಇದು ವರ್ಕ್ ಮಾಡ್ತದ. ಹಾಗೆ ಇದು ಒಂದು ಸೆಟ್, ಇದು ಪಂಚಭೂತಗಳಿಂದ ನಿರ್ಮಾಣವಾಗಿರುವಂತ ಮನುಷ್ಯನ ಶರೀರ, ಈ ಫಿಸಿಕಲ್ ಬಾಡಿ. ಇದು ನೋಡಬೇಕು ಅಂದ್ರ, ಇದು ಮಾತಾಡಬೇಕು ಅಂದ್ರ, ಇದು ಉಸಿರಾಡಬೇಕು ಅಂದ್ರ, ಇದು ಕೆಲಸವನ್ನ ಮಾಡಬೇಕು ಅಂದ್ರ, ಇದು ವಿಚಾರ ಮಾಡಬೇಕು ಅಂದ್ರ, ಇದು ದುಡಿಬೇಕು ಅಂದ್ರ, ಇದು ಕೈಯೊಳಗಿದ್ದ ರೊಕ್ಕ ನೋಟು ಎಣಸಬೇಕು ಅಂದ್ರ, ಇದು ಬಾಳೆ ಮಾಡಬೇಕು, ಪ್ರಪಂಚ ಮಾಡಬೇಕು ಅಂದ್ರ ಇದ್ರೊಳಗೂ ಒಂದು ಕರೆಂಟ್ ಇರಬೇಕು. ಕರೆಂಟ್ ಅದ ಅಂತ ಮಹಂತ ಸ್ವಾಮಿಗಳು ಮಾತಾಡಕತ್ಯಾರ. ನೀವು ಚಂದ ಕೂತ್ಕೊಂಡು ಗೋಣ್ ಹಾಕಿ ಗೋಣ್ ಹಾಕಿ ಕೇಳಾಕತ್ತೀರಿ. ಇದ್ದ ಕರೆಂಟ್ ಆಫ್ ಆತು ಅಂದ್ರ ಇಲ್ಲಿ ನಾ ಬೀಳ್ತೀನಿ, ಅಲ್ಲಿ ನೀವು ಬೀಳ್ತೀರಿ. ಕರೆಂಟ್ ಹೆಂಗದ ತೋರ್ಸ್ರಿ ಅಂದ್ರ ಕರೆಂಟ್ ನೋಡ್ದವ್ರು ಯಾರದೀರಿ? ಯಾರು ಇದ್ದೀರಿ? ಅದು ಇದ್ದಿದ್ದು ಸುಳ್ಳೇನು? ಬಾಳ ತಲಿ ಕೆಟ್ಟವ ಏನಾದ್ರೂ ಕೇಳಿದ್ರೆ ಮುಟ್ಟಿ ನೋಡೋ ಮಗನ ಅಂತ ಹೇಳ್ಬೇಕಾಕೈತಿ. ಮುಟ್ಟಿ ನೋಡು, ಕರೆಂಟ್ ಹೆಂಗದ ಗೊತ್ತಾಗ್ತದ, ನಿನ್ನ ಇಲ್ಲದಂಗ ಮಾಡ್ತದ. ಮುಟ್ಟಿ ನೋಡಕ್ ಹೋಗು, ಹಿಡಿದು ನೋಡು, ಒಂದು ಸಲ ಹೊಡಿತು ಅಂದ್ರ ಕಾಗಿ ಬಣ್ಣ ಬರ್ತದ ನಿನಗ. ಅದಿದ್ರೆ ಇದು ನಡೀತದ. ಇದ್ರೊಳಗ ಪಂಚಭೂತಗಳಿಂದ ನಿರ್ಮಾಣವಾದ ಶರೀರ ಇದು. ಇದ್ರೊಳಗ ಮಣ್ಣದ, ಇದ್ರೊಳಗ ನೀರದ, ಇದ್ರೊಳಗ ಗಾಳಿಯದ, ಇದ್ರೊಳಗ ಜಠರಾಗ್ನಿಯ ಅಗ್ನಿ ಅದ, ಇದ್ರೊಳಗ ಬೈಲದ. ಈ ಐದಕ್ಕೂ ಸಾಕ್ಷಿಯಾಗಿ ಒಳಗ ಪರಮಾತ್ಮ ಆತ್ಮನಾಗಿ ಕುಂತಾನ ಅಂತ ಇದು ಕೆಲಸ ಮಾಡ್ತದ. ಇದು ಕೆಲಸ ಮಾಡ್ತದ. ಇದು ಗುಡಿಗೆ ಬರ್ತದ, ಶರಣಪ್ಪಗ ಹಣಿ ಹಚ್ಚಿ ನಮಸ್ಕಾರ ಮಾಡ್ತದ, ಕಾಯಿ ಒಡಸ್ಕೋತದ, ಒಳ್ಳೆ ಮನೆಗೆ ಹೊಕ್ಕೈತಿ. ಒಳಗಿದ್ದಾವ ಶರಣಬಸಪ್ಪ ಹೋದಂದ್ರ, ಒಳಗಿದ್ದಾವ ಹೋದಂದ್ರ ಎಲ್ಲಿ ಗುಡಿ, ಎಲ್ಲಿ ದರ್ಶನ? ನಿಮ್ಮ ದರ್ಶನ ಮಾಡಕ್ ಮಂದಿ ಭಾಳ ಬರ್ತಾರೆ ಕಾಯಿ ಹಿಡ್ಕೊಂಡು. ಕೊನಿ ಕಾಯಿ ಒಡ್ಯಾಮ ಹೊಂಟಾನ, ಕೊನಿ ಜಾತ್ರಿ. ಹೌದಲ್ರಿ? ಇದು ಪ್ರಾಕೃತಿಕ ಸತ್ಯ ಅದ.
ಇದು ಜೀವ ವಿಜ್ಞಾನ ಅಂತಾರೆ ಇದಕ್ಕೆ. ಇದು ತಿಳಿಬೇಕು ನಮಗೆ. ಇದು ತಿಳಿತು ಅಂದ್ರೆ ಆಧ್ಯಾತ್ಮ ತಿಳಿತದ. ಆತ್ಮದ ಅರಿವು ಬರದೆ ಆಧ್ಯಾತ್ಮ ಯಾರಿಗೂ ಅರ್ಥ ಆಗೋದಿಲ್ಲ. ನಾವು ಜೀವನ ಹೆಂಗ ಮಾಡಾಕತ್ತೀವಿ ಅಂದ್ರೆ ರೊಕ್ಕದ ಮೇಲೆ ನಮ್ಮ ಜೀವನ ನಡೆದದಂತ ಬಹಳ ಜನ ಹಿಂಗ ಹುಚ್ಚಿನ್ಯಾಗ ಬದುಕ್ತಾರ. ಇನ್ನೂ ಕೆಲವರು ಅಧಿಕಾರದ ಮೇಲೆ ನಡೆದದಂತ ಬಹಳ ಮಂದಿ ತಿಳ್ಕೊಂಡಾರ. ಇನ್ನೂ ಕೆಲವರು ನಮ್ಮ ದೇಹದಿಂದ ಕೆಲಸ ನಡೆದದಂತ ಬಹಳ ಮಂದಿ ತಿಳ್ಕೊಂಡಾರ. ಹುಚ್ಚಪ್ಪ, ನಿನ್ನೊಳಗಿರುವ ಆತ್ಮ ಚೈತನ್ಯದ ಮೂಲಕ ನಿನ್ನ ಜೀವನ ನಡೀತದೋ. ಪ್ರಾಕೃತಿಕ ಸತ್ಯ, ಕರೆಂಟು, ನಿನ್ನೊಳಗ ಆತ್ಮ, ಇದೆಲ್ಲದಕ್ಕೂ ಮೂಲ ಸತ್ಯವಾಗಿರುವಂಥ ಒಂದು ಅದ್ಭುತವಾದ ಸತ್ಯ ಅದ. ಅದನ್ನ ಜಗತ್ತಿನೊಳಗ ಎಲ್ಲ ಮಹಾತ್ಮರು ಒಪ್ಪಿಕೊಂಡಾರ. ಈ ಜಗತ್ತು ಶಿವ ಶಕ್ತಿಗಳ ಸಂಗಮ. ಕರೆಂಟಿನೊಳಗ ಪ್ಲಸ್ಸು ಮೈನಸ್ಸು ಅಂತ ಇರ್ತದ್ರಿ. ಅದು ಎರಡು ಇದ್ರ ಕೆಲಸ ನಡೀತದ, ಒಂದಿದ್ರ ನಡೆಯಂಗಿಲ್ಲ, ಎರಡು ಕೂಡೇ ಅದು. ಹಂಗ ಈ ಜಗತ್ತಿನೊಳಗೆ ಎರಡು ಕೂಡೆ ಅದ, ಪ್ರಕೃತಿ ಮತ್ತು ಪುರುಷ ಅಂತ ಕರಿತೀವಿ ಅದಕ್ಕೆ. ಪುರುಷನನ್ನೇ ಪುರಾಣದ ಚರಿತ್ರೆಗಳಲ್ಲಿ ಅವರೇನು ತಿಳ್ಕೊಂಡಿದ್ರು ಅದಕ್ಕೊಂದು ರೂಪವನ್ನು ಕೊಟ್ಟರು. ಪುರುಷನನ್ನ ಶಿವ ಅಂತ ಚಿತ್ರಿಸಿದ್ರು, ಪ್ರಕೃತಿಯನ್ನ ಶಿವೆ ಅಂತ ಚಿತ್ರಿಸಿದರು. ಅವರನ್ನೇ ಶಿವ ಮತ್ತು ಪಾರ್ವತಿ ಅಂತ ಸುಂದರವಾದ ಕಥೆಯನ್ನ ಎಣದರು. ಬಹಳ ಚಂದದು. ಕಥೆಗಳನ್ನು ಕೇಳಬೇಕು, ಆ ಅನ್ನಬಾರದು. ಆ ಅನ್ನೋ ಮಂದಿ ಬಹಳ ಹೆಚ್ಚಾಗ್ಯಾರ ಈಗ. ಏನೆಲ್ಲ ಹೋಗಿ ಇವರು ಅಡ್ಡಾಡಿ ಕೈಲಾಸ ಸ್ವರ್ಗ ಎಲ್ಲ ನೋಡ್ಕೊಂಡು ಟೂರ್ ಮಾಡಿ ಬಂದಾರ ಏನೋ ಅನ್ನಂಗೆ ಮಾತಾಡ್ತಿರ್ತಾರೆ. ಕೆಲವುಗಳನ್ನ ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ನಮ್ಮ ಶರಣರು 12ನೇ ಶತಮಾನದ ಮಹಾನುಭಾವರು, ಬಹಳ ದೊಡ್ಡ ಜ್ಞಾನಿಗಳು. ಅವರಷ್ಟು ಸಹಜವಾದ ಸತ್ಯವನ್ನ ಕಂಡುಕೊಂಡು ಸತ್ಯವನ್ನ ಸಾರಿದವರು ಇಡೀ ವಿಶ್ವದೊಳಗೆ ಸಿಗೋದಿಲ್ಲ ನಿಮಗೆ. ಬರೆದಿಟ್ಕೋರಿ, ಇದನ್ನು ಸಿಗೋದೇ ಇಲ್ಲ. ಶರಣರು ಕೊಟ್ಟ ವಚನ ಫಿಲಾಸಫಿ ಬಹಳ ಅದ್ಭುತ. ಸುಮ್ಮ ಸಂದರ್ಭಕ್ಕೆ ನಿಮ್ಮ ತಲೆಯಾಗ ಕೊಡ್ತೀನಿ ಕೆಲವು ಮಾತು. ಪುರಾಣದ ಕಲ್ಪನೆಯೊಳಗ ಕೈಲಾಸ, ಕೈಲಾಸದೊಳಗ ಶಿವ ಮತ್ತು ಪಾರ್ವತಿ, ಅವರಿಬ್ರು ಸತಿ ಪತಿಗಳು, ಗಂಡ ಹೆಂಡತಿ. ಪ್ರಪಂಚ ನಡೆದದಿಲ್ರಿ, ಗಂಡ ಹೆಂಡತಿ ಇಲ್ದ ಪ್ರಪಂಚ ನಡೀತದೇನು? ಎಲ್ಲದು ನಿರಾಕಾರ ಆಗಿತ್ತು ಅಂದ್ರೆ ನಮ್ಮದು ನಿಮ್ಮದು ಏನ್ ಕೆಲಸ ಇಲ್ಲಿ? ಇಲ್ಲೇನ್ ಕೆಲಸ ಇತ್ತು ಭೂಮಿ ಮ್ಯಾಗ? ವಿಚಾರ ಮಾಡ್ರಿ. ಸಗುಣ ನಿರ್ಗುಣ, ಸಾಕಾರ ನಿರಾಕಾರ, ಶೇಶ್ವರ ನಿರಶ್ವರವಾದ ಅನ್ನುವಂಥ ವಾದಗಳು ಕೂಡ ಈ ನಾಡಿನ ಧಾರ್ಮಿಕ ಆಧ್ಯಾತ್ಮದ ಇತಿಹಾಸದೊಳಗದಾವ.
ಅವುಗಳನ್ನು ಅಧ್ಯಯನ ಮಾಡಿದರೆ ಗೊತ್ತಾಗ್ತದ ಅದರ ಪೂರ್ಣ ಸತ್ಯ. ನೋಡಿ, ಕೈಲಾಸ, ಕೈಲಾಸದೊಳಗೊಂದು ಸುಂದರವಾದ ಕುಟುಂಬ. ಹೆಂಗ ನಾವು ಕುಟುಂಬವನ್ನು ಕಟ್ಟಿಕೊಂಡು ಮರ್ತ್ಯಲೋಕದೊಳಗ ಮಾನವರು ಬದುಕನ್ನ ಕಳೀತೇವೆ, ಹಂಗ ಶೈವ ಪರಂಪರೆಯ ಮೂಲಿಗರು ಅದಕ್ಕೊಂದು ಕೈಲಾಸ ಅನ್ನುವಂಥ ಒಂದು ಸುಂದರ ಕಲ್ಪನೆಯ ಮೂಲಕ ಅಲ್ಲೊಂದು ಕುಟುಂಬ, ಶಿವ ಪಾರ್ವತಿ, ಅವರಿಗೆ ಒಂದೆರಡು ಮಕ್ಕಳು, ಅಲ್ಲಿ ದೇವಗಣ, ಋಷಿಗಣ, ಮತ್ಯಾವುದೋ ಎಲ್ಲ ಸಮೂಹಗಳ ಮಧ್ಯದೊಳಗ ಬದುಕನ್ನ ಕಳೆಯುವಂತ ಚಿತ್ರಣಗಳನ್ನು ಕೊಡ್ತಾರೆ. ಯಾಕ ಅಂದ್ರ ನಾವು ಮರ್ತ್ಯಲೋಕದೊಳಗೇನು ಮನುಷ್ಯರಾಗಿ ಬದುಕ್ತೇವಲ್ಲ, ನಮ್ಮದೂ ಒಂದು ಮನುಷ್ಯಗಣ. ಇದು ಮನುಷ್ಯಗಣ. ಮನುಷ್ಯಗಣದೊಳಗ ಕೂಡ ಕೆಟ್ಟ ಕೆಲಸವನ್ನ ಮಾಡುವವರನ್ನ ರಾಕ್ಷಸ ಗಣ ಅಂತ ಕರೀತಾರೆ. ಮನುಷ್ಯರ ರೂಪದೊಳಗೆ ಇರ್ತಾರ, ಮಾಡಬಾರ್ದನ್ನ ಮಾಡ್ತಾರೆ, ಅದನ್ನು ಕರೆದಾರ.